ನಮ್ಮ ತಾಲೂಕು.
ನಾವು ಹೊನ್ನಾಳಿ ತಾಲೂಕಿನ ಜನ, ನಾವು ನಾಲ್ಕು ಜನ ಅಲ್ಲ ಕೂತಿದ್ದು, ನಾವು ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಜನ ಸೇರ್ತೇವೆ ಏನೇ ಒಂದು ಚರ್ಚೆ ಮಾಡ್ಬೇಕಾದ್ರೆ. ಆವತ್ತಿನ ಚರ್ಚೆ ಆಗಿದ್ದೇನು ಅಂತ ಹೇಳಿದರೆ, ಜಿಲ್ಲೆಯಲ್ಲಿ ಈ ರೀತಿ ನಡೀತಾ ಇದೆ, ಇದಕ್ಕೆ ನೀವೇನು ಸಲಹೆ ಕೊಡ್ತೀರಿ ಅಂತ ಕೇಳಿದರೆ ವಿನಃ ಅವರು ಧರ್ಮಸ್ಥಳ ಅಲ್ಲ, ನಮ್ಮ ಹಿಂದೂ ದೇವಾಲಯಗಳು ಯಾವದಾವ ಅಲ್ಲಿ ಎಲ್ಲಾದರೂ ನಾನೂ ಕೂಡ ಪ್ರಮಾಣ ಮಾಡಕ್ತಾ ಇದ್ದೀನಿ, ಯಾವತ್ತೂ ಕೂಡ Congress ಗೆ ಹೋಗ್ತೀನಿ ಅಂತ ಅವ್ರು ನಮ್ಮ ಹತ್ರ ಹೇಳಿಲ್ಲ, ಪ್ರಸ್ತಾಪನೂ ಮಾಡಿಲ್ಲ. ಸುಮ್ಮನೆ ವಿನಾಕಾರಣ ಯಾಕ್ರಿ ಹಿಂಗೆಲ್ಲ ಮಾಡ್ತೀರಿ ನೀವೇ? ಹರೀಶ್ ಅವ್ರು ಹೇಳ್ತಾರೆ ಈ ಲಗಾನ್ ಟೀಮ್ ಹುಟ್ಟಿದ್ದೇ ರಾಘವೇಂದ್ರ, ವಿಜಯೇಂದ್ರ, ಯಡಿಯೂರಪ್ಪನಿಂದ ಅಂತೇಳಿ ಅವರೇ ಹೇಳಿದ್ದಾರೆ. ನಿಮ್ಮ ಪ್ರೆಸ್ ಮುಖಾಂತರ ಹೇಳಿದ್ರು ಇವರೇ ಹುಟ್ಟಾಕಿದ್ದು ಅಂತೇಳಿ. ರೀ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ್ಮೇಲೆ ನಾವು ಅವರಿಂದ ಇರೋದು ಬಿಟ್ಟು ಯಾರಿಂದ ಇರ್ಬೇಕು ಮತ್ತೆ? ನಾವು ಅವರಿಂದನೇ ಇರೋದು. ಇವರು ಪಕ್ಷದ ಒಬ್ಬ ಶಾಸಕರಾಗಿ ಇವರೇ ಹೇಳ್ತಾರೆ ಇವ್ರನ್ನೆಲ್ಲ ಹುಟ್ಟಾಕಿರೋದು ವಿಜಯೇಂದ್ರ ಅವರು ಅಂತೇಳಿ. ನಾಚಿಕೆ ಆಗ್ಬೇಕು ನಿಮಗೆ. ನೀವೆಲ್ಲಿದ್ರಿ ಸ್ವಾಮಿ? Congress ನಾಗಿದ್ದರೆ ಕರ್ಕೊಂಬಂದು BJP ಸೇರಿಸಿದಾರೆ ಯಾರು ನೆನ್ಪು ಮಾಡ್ಕೊಳ್ರಿ. ಇದೇ ಹನುಮಂತಪ್ಪ ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟಾಗ ಎಲ್ಲಿದ್ರು ಸ್ವಾಮಿ ಅವರು? ಯಾವ ಚುನಾವಣೆ ಮಾಡಿದ್ರಿ? BJP ಪರ ಚುನಾವಣೆ ಮಾಡಿದ್ರಿ ನೀವೆಲ್ಲ. ಎಲ್ಲಿದ್ರಿ? ಯಾವ ಊರಿಗೆ ಪಾಂಪ್ಲೆಟ್ ತಗೊಂಡೋಗಿದ್ದೀರಿ? ಎಲ್ಲ ಊರಿಗೆ ಪಾಂಪ್ಲೆಟ್ ತಗೊಂಡು ಕಾರ್ಯಕರ್ತರು ಸಾಕಷ್ಟು ಜನ ಕೆಲಸ ಮಾಡಿರೋರು, ಬೆವರು ಸುರಿಸಿ ಮಾಡಿರೋರು, ಹಿಂದೆ ಬೇಕಾದಷ್ಟು ಜನ ಇದ್ದಾರೆ. ಇಲ್ಲ ಸಲದ ಆಪಾದನೆ ಮಾಡ್ಕೊಂತ ಅವ್ರು ಹಿಂಗೆ ಇವ್ರು ಹಿಂಗೆ ಅಂತ ಹೇಳಿದ್ರೆ, ನಾನಿವತ್ತು ಇಲ್ಲಿ ಯಾವುದೋ ಪತ್ರಿಕೆ ಗೊತ್ತು ಗೋಷ್ಠಿ ಮುಖಾಂತರ ಯಾರಿಗೋ ಇನ್ನೊಬ್ಬರ ಮೇಲೆ ನಾನು ಬೈದ್ಬಿಟ್ರೆ ನಾನು ದೊಡ್ಡನಾಗ್ತೇನೆ ಅಂತ ತಿಳ್ಕೊಳ್ಳೋದು ತಪ್ಪು.